ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಗೆ ನಮ್ಮ ಅಮರ್ಜ್ಯೋತಿ ಶಾಲೆಯ ಕಾರ್ಯದರ್ಶಿಗಳಾದಂಥ ಅಶೋಕ್ ಕುಮಾರ್ ಅವರು, ಅಮರ್ಜ್ಯೋತಿ ಶಾಲೆಯ ವಿಜ್ಞಾನ ವಿಭಾಗದ ಪ್ರಾಂಶುಪಾಲರಾದಂಥ ಜಗದೀಶ್ ಅವರು ಹಾಗೂ ನಮ್ಮ ವಾಣಿಜ್ಯ ವಿಭಾಗದ ಪ್ರಾಂಶುಪಾಲರಾದಂಥ ಸತ್ಯಮೇವ್ ಅವರು ಎಲ್ಲ ಆಗಮಿಸಿದ್ದಾರೆ. ಈ ದಿನದ ಈ ಒಂದು ಗೋಷ್ಠಿಯ ವಿಚಾರ ಏನು ಅಂತಂದರೆ, ನಮ್ಮ ಅಮರ್ಜ್ಯೋತಿ ಶಾಲೆ, ಕಾಲೇಜು, ಪದವಿ ಪೂರ್ವ ಕಾಲೇಜು ಮತ್ತು ಕಾಲೇಜು ಇವುಗಳೆಲ್ಲರ ಇತಿಹಾಸದಲ್ಲಿ ಒಂದು ಸುವರ್ಣ ದಿನ ಅಂತಲೇ ನಾವು ಹೇಳ್ಬೋದು. ಸುಮಾರು 25 ವರ್ಷಗಳ ಹಿಂದೆ ಪ್ರಾರಂಭವಾದಂಥ ಈ ಶಾಲೆ ಅನೇಕ ರ್ಯಾಂಕ್ಗಳನ್ನು ಪಡೆದು ಮುಳಬಾಗಿಲು ತಾಲೂಕಿನಲ್ಲೇ ಅಲ್ಲ, ಜಿಲ್ಲೆಯಾದ್ಯಂತ ಪ್ರತಿಷ್ಠಿತ ಒಂದು ಶಾಲೆ ಅಂತ ಮತ್ತು ಕಾಲೇಜ್ ಅಂತ ಎಲ್ರಿಗೂ ತಿಳಿದಿರುವಂಥ ವಿಚಾರನೇ. ಈ ದಿನ ಪದವಿ ಪೂರ್ವ ವಿಜ್ಞಾನ ವಿಭಾಗದಲ್ಲಿ ನಡೆದಂಥ ಜೆಇಇ ಮೈನ್ಸ್ ಈ ಒಂದು ಪರೀಕ್ಷೆಯಲ್ಲಿ ನಮ್ಮ ಸೈನ್ಸ್ ಕಾಲೇಜಿನ ವಿದ್ಯಾರ್ಥಿಗಳಾದಂಥ ಗಣೇಶ್ ಬಾಬುರವರು, ಇವರು ಜಿಲ್ಲೆಗೆ ಜೆಇಇ ಮೈನ್ಸಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಇವರು 98.17% ಮಾರ್ಕ್ಸನ್ನು ಪಡ್ಕೊಂಡಿದ್ದಾರೆ. ಪಡ್ಕೊಂಡು ಕೋಲಾರ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ನಮ್ಮ ಶಾಲೆ ಪಡ್ಕೊಂಡಿದೆ. ಇದಕ್ಕೆ ನಿಜಕ್ಕೂ ಕೂಡ ಬಹಳ ಹೆಮ್ಮೆ ಅಂತೇಳಿ ನನಗೆ ಅತೀವ ಸಂತೋಷ ಆಗ್ತಾಯಿದೆ. ಹಾಗೆಯೇ ಸಚಿನ್ ಫಿಲಿಪ್ ಅಂತ ನಮ್ಮ ಶಾಲೆಯ ವಿಜ್ಞಾನ ವಿಭಾಗದ ವಿದ್ಯಾರ್ಥಿ ಜೆಇಇ ಮೈನ್ಸಲ್ಲಿ 97.53 ತೆಗೆದುಕೊಂಡು ಎರಡನೇ ಸ್ಥಾನದಲ್ಲಿರ್ತಾರೆ. ಹಾಗೆಯೇ ವಿನಯ್ 96.95 ಪರ್ಸೆಂಟೇಜನ್ನು ತಗೊಂಡಿದ್ದಾರೆ.
ಜ್ಞಾನೇಶ್ 89.72 ಪಾಯಿಂಟನ್ನು ತಗೊಂಡಿದ್ದಾರೆ. ರಾಮಚರಣ್ ಅವರು 87.6 ತೆಗೆದುಕೊಂಡಿದ್ದಾರೆ. ಅನುಶ್ರೀ ಅವರು 84.27 ತಗೊಂಡಿದ್ದಾರೆ. ಮನ್ವಿತ್ ಅವರು 82.60 ಪರ್ಸೆಂಟೇಜನ್ನು ತಗೊಂಡಿದ್ದಾರೆ. ಈ ಆರು ಜನ, ಏಳು ಜನ ವಿದ್ಯಾರ್ಥಿಗಳಿಗೂ ಕೂಡ ನಮ್ಮ ಅಮರಜ್ಯೋತಿ ಶಾಲೆಯ ಆಡಳಿತ ಮಂಡಳಿ ಹಾಗೂ ಪ್ರಾಂಶುಪಾಲರು ಮತ್ತು ಎಲ್ಲ ಬೋಧಕ ವರ್ಗದವರು ಕೂಡ ಅವರಿಗೆ ಶುಭಾಶಯಗಳನ್ನು ತಿಳಿಸ್ತಾ, ಮುಂದಿನ ದಿನಗಳಲ್ಲಿ ಅವರ ಭವಿಷ್ಯ ಉಜ್ವಲವಾಗಿರಲಿ ಅಂತೇಳಿ ನಾವು ಹಾರೈಸ್ತಾ ಇದ್ದೇವೆ. ಹಾಗೆಯೇ ಅಮರಜ್ಯೋತಿ ವಿಜ್ಞಾನ ವಿಭಾಗ, ವಾಣಿಜ್ಯ ವಿಭಾಗ ಮತ್ತು ಇನ್ನು ಎಲ್ಲ ವಿಭಾಗಗಳಲ್ಲಿ ಕೂಡ ಅತ್ಯುತ್ತಮವಾದಂಥ ಮಟ್ಟವನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಕೊಡಲಿದ್ದೇವೆ ಅಂತ ಹೇಳ್ತಾ, ಈ ಒಂದು ಚಾಲ್ತಿ ವರ್ಷದಲ್ಲಿ ನಾವು BBA ಮತ್ತು BCA, MCom ಮತ್ತು MBA ಹೊಸ ಕೋರ್ಸ್ಗಳನ್ನು ಪ್ರಾರಂಭ ಮಾಡಲಿಕ್ಕೆ ಮಾಡ್ತಾ ಇದ್ದೀವಿ ಅಂತ ತಿಳಿಸೋದಕ್ಕೆ ಹರ್ಷ ವ್ಯಕ್ತಪಡಿಸ್ದ ಎಲ್ಲರಿಗೂ ಕೂಡ ನಮ್ಮ ಇವರು ಈ ರೀತಿ ಒಳ್ಳೆಯ ಉತ್ತಮವಾದಂಥ ಮಾರ್ಕ್ಸ್ಗಳನ್ನು ತೆಗೆಯೋದಕ್ಕೆ ಕಾರಣರಾದಂಥ ನಮ್ಮ ವಿಜ್ಞಾನ ವಿಭಾಗದ ಮತ್ತು ಎಲ್ಲ ಬೋಧಕ ಬೋಧಕೇತರ ವರ್ಗದವ್ರಿಗೂ ಕೂಡ ನಾವು ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ.
ಸರ್, ಇವರು ಈ ಜೆಇಇ ಮೇನ್ಸ್ ಎಕ್ಸಾಮ್ ಈ ರೀತಿ ಟಾಪರ್ಸ್ ಆಗಿದ್ದಾರೆ. ಅದರಿಂದ ಮುಂದಿನ ದಿನಗಳಲ್ಲಿ ಅವರ ಫ್ಯೂಚರ್ಗೆ ಯಾವ ರೀತಿ ಲಾಭ ಆಗಿದೆ?
ಈ ಇದರಲ್ಲಿ ಮೈನ್ಸ್ ಆದಮೇಲೆ ಮತ್ತೆ ಇನ್ನೊಂದು
April second.
April second ವೀಕಲ್ಲಿ ಮತ್ತೆ ಇನ್ನೊಂದು ಎಕ್ಸಾಮ್ ಇರುತ್ತೆ. ಆ ಎಕ್ಸಾಮ್ನಲ್ಲಿ ಅವರು ಇದಾದ ನಂತರ IITನಲ್ಲಿ ಅವರಿಗೆ ಪ್ರವೇಶ ಸಿಗುತ್ತೆ. ಮತ್ತು IIT ಇಲ್ಲದೆ ಇದ್ರೂ ಕೂಡ ಇವರಿಗೆ ರೀಜನಲ್ ಕಾಲೇಜಸ್ ಅಂತಿದೆ. ರೀಜನಲ್ ಕಾಲೇಜಸ್ಸಲ್ಲಿ ಕೂಡ ಇವರಿಗೆ ಪ್ರವೇಶ ಸಿಗ್ತದೆ. ರೀಜನಲ್ ಕಾಲೇಜಲ್ಲಿ ಮತ್ತು IITನಲ್ಲಿ ಸಿಗೋದು ಅಂತಂದರೆ ಭಾಳ ಕಷ್ಟ ಆಗ್ತದೆ. ಆ ಕಾಲೇಜುಗಳಲ್ಲಿ IITನಲ್ಲಿ ಮತ್ತು ರೂರಲ್ ರೀಜನಲ್ ಕಾಲೇಜಸ್ಸಲ್ಲಿ ಪ್ರವೇಶ ಸಿಕ್ತು ಅಂತಂದರೆ ಅವರಿಗೆ ಪ್ಯಾಕೇಜ್ಗಳು ಕೊಟ್ಟು ಹಾಗೇ ಕರ್ಕೊಂಡು ಹೋಗುವಂಥ ಒಂದು ಇವು ಇದೆ. ಅದರಿಂದ ಮುಂದಿನ ದಿನಗಳಲ್ಲಿ ಅವರ ಭವಿಷ್ಯ ಕೂಡ ಉಜ್ವಲವಾಗಿರ್ತದೆ.
ನಮಸ್ಕಾರ, ನನ್ನ ಹೆಸರು ಗಣೇಶ್ ಬಾಬು DR ಅಂತ. ನಾನು ಸೆಕೆಂಡ್ PUCಯಲ್ಲಿ ಓದುತ್ತಿದ್ದು JEE ಎಕ್ಸಾಮ್ನಲ್ಲಿ 98.17 ಪರ್ಸೆಂಟೇಜನ್ನ ಗಳಿಸಿದ್ದೇನೆ. ನಾನು ನಮ್ಮ ಕಾಲೇಜಿನ ಬಗ್ಗೆ ಮಾತಾಡಲು ಇಚ್ಛಿಸುತ್ತೇನೆ. ಇಲ್ಲಿಯ ವಾತಾವರಣ, ಇಲ್ಲಿ ನಮಗೆ ಕೊಡುವಂಥ ಕೋಚಿಂಗ್ ಎಲ್ಲವೂ ನಾವು ಅಂದಾಜಿಗೆ ಸಿಗದಂಥ ಒಂದು ಮಟ್ಟದಲ್ಲಿದೆ. ಹಾಗೆಯೇ ಇಲ್ಲಿ ವಾತಾವರಣ ಅನ್ನೋದು ತಣ್ಣಗಿದ್ದು, ಹಾಗೆ ನಮಗೆ ಒಂದು ಮನಸ್ಸಿಗೆ ನೆಮ್ಮದಿ ಅನ್ನೋ ಸಿಗೋದ್ರಿಂದ, ಮೈಂಡ್ ಫ್ರೆಶ್ನೆಸ್ಸಿಂದ ನಮಗೆ ಪ್ರತಿಯೊಂದು ಕಲಿಯೋದಕ್ಕೆ ಒಂದು ಅನುಕೂಲವಾಗುತ್ತೆ. ಹಾಗೆ ಇಲ್ಲಿ ಟೀಚರ್ಸ್ ಸಹ ಫ್ರೆಂಡ್ಲಿ ಆಗಿರ್ತಾರೆ. ಧನ್ಯವಾದ.
ಏನು ಈಗ ಜೆಇಇ ಮೈನ್ಸಲ್ಲಿ ನಮ್ಮ ವಿದ್ಯಾರ್ಥಿಗಳು ಅತ್ಯುನ್ನತ ಒಂದು ಶ್ರೇಣಿಗೆ ಬಂದಿದ್ದಾರೆ ಅಂತಂದರೆ, ಇದಕ್ಕೆ ಮೊದಲಿನಿಂದ ಕೂಡ ನಮ್ಮ ಒಂದು ಶಾಲೆಯಲ್ಲಿ ಐಐಟಿಗೋಸ್ಕರನೇ ಸಪ್ರೇಟ್ ಆದಂಥ ಒಂದು ತರಬೇತಿಯನ್ನು ಒಂದನೇ ತರಗತಿಯಿಂದ ಕೂಡ ನಾವು ಕೊಡ್ತಾ ಇದ್ದೀವಿ. ಐಐಟಿ ತರಬೇತಿಯನ್ನು ಮೊದಲನೇ ತರಗತಿಯಿಂದ ಕೊಡ್ತಾ ಇರೋ ಕಾರಣದಿಂದನೂ ನಮಗೆ ಈ ರೀತಿಯ ಒಂದು ರಿಸಲ್ಟ್ ಬರೋದಕ್ಕೆ ಕಾರಣ ಆಗ್ತದೆ ಅಂತ ನಾನು ತಿಳಿಸೋದಕ್ಕೆ ಇಚ್ಛೆ ಪಡ್ತೇನೆ.
ಕಾಂಪಿಟೇಟಿವ್ ಎಕ್ಸಾಮ್ಸ್ ಕೋಚಿಂಗ್ ಕೊಡ್ತಾರೆ.
ಹಾಗೆಯೇ ಕಾಂಪಿಟೇಟಿವ್ ಎಕ್ಸಾಮ್ಗೂ ಕೂಡ ಇದು ಅನುಕೂಲ ಆಗುವ ನಿಟ್ಟಿನಲ್ಲಿ ಸಹಕಾರಿಯಾಗ್ತದೆ.
ವೀಕೆಂಡ್ ಎಕ್ಸಾಮ್ಸು ಮತ್ತು ವಾರಕ್ಕೆ 2 ಎಕ್ಸಾಮನ್ನು ಇಟ್ಟು ನಮಗೆ ಪ್ರಾಕ್ಟೀಸನ್ನು ಮಾಡೋದ್ರಲ್ಲಿ ನಮ್ಮ ಕಾಲೇಜು ಮೊದಲು ಅಂತ ಹೇಳೋಕ್ಕೆ ಇಚ್ಛಿಸ್ತೇನೆ. ಹಾಗೆಯೇ
ವೈಯಕ್ತಿಕ ಗಮನ ಕೊಡ್ತಾರೆ.
ನಮಗೆ ಒಂದು ಪ್ರತಿಯೊಂದು ಸ್ಟೂಡೆಂಟ್ ಪರವಾಗಿ ವೈಯಕ್ತಿಕವಾಗಿ ಬಂದು ವಿಚಾರಿಸಿ ಅವ್ರ ನೋವು ನಲುವೆಲ್ಲ ತಿಳಿದು ಅವ್ರಿಗೆ ಹೇಗೆ ಪ್ರೋತ್ಸಾಹ ನೀಡಿದರೆ ಅವರು ಹೇಗೆ ಓದ್ತಾರೆ ಎನ್ನುವುದನ್ನೆಲ್ಲ ಗಮನ ಹರಿಸಿ ನಮಗೆ ಒಂದು ಸ್ವಲ್ಪ ಪ್ರೋತ್ಸಾಹ ನೀಡ್ತಾರೆ. ಆ ರೀತಿಯಾಗಿ ನಾವು ಮುಂದಿನ ಐಐಟಿಗಾಗಲಿ NITಗಾಗಲಿ ಒಂದು ರ್ಯಾಂಕ್ ಬಂದು ಸೀಟ್ ಸಿಕ್ಕಾಗ ನಾವು ಯಾವುದೇ ಒಂದು ಪ್ರಾಜೆಕ್ಟ್ ಮುಖಾಂತರ ಅವ್ರು ಬಂದು ಕ್ಯಾಂಪಸ್ ಸೆಲೆಕ್ಷನ್ ಮಾಡಿ ನಮಗೆ ಪ್ಯಾಕೇಜ್ ಮೂಲಕ ನಮ್ಮನ್ನು ಸೆಲೆಕ್ಟ್ ಮಾಡೋದ್ರಿಂದ ನಮ್ಮ ಭವಿಷ್ಯ ಉಜ್ವಲವಾಗಿರುತ್ತೆ ಅಂತ ನಮ್ಮ ಸರ್ ಅವ್ರು ಹೇಳಿದ ಪ್ರಕಾರ ಅವರು ನಮಗೆ ಈಗಲಿಂದಾನೇ ಆ ಪ್ರೋತ್ಸಾಹನ ನೀಡಿ ನಮ್ಮನ್ನ ಸಲುತ್ತಾರೆ. ಓದೋದ್ರ ಬಗ್ಗೆ ಬಂದಾಗ ಬೆಳಿಗ್ಗೆ 4 ಗಂಟೆಗೆ ಎದ್ದೇಳುವುದು ಅನ್ನೋದು ಸುಸಮಯ. ಹಾಗೆಯೇ ರಾತ್ರಿ ಒಂದು 10 ಗಂಟೆ 11ವರೆಗೂ ಓದಿದರೂ ಕೂಡ ತಪ್ಪಿಲ್ಲ. ಹಾಗಾಗಿ ನಾವು ಒಂದು 10 ಗಂಟೆ ಅಂದ್ಕೊಂಡ್ರೆ ಸುಲಭವಾಗಿ ಓದಿ ನಾವು ಇರೋ ನಮ್ಮ ಮೈಂಡ್ ರಿಲ್ಯಾಕ್ಸೇಷನ್ ಪ್ರಕಾರ ಪ್ರತಿಯೊಂದು ನಾವು ಓದಿದ್ದೆಲ್ಲ ನಾವು ತಿಳ್ಕೊಬೋದು, ನಾವು ಮೈಂಡಲ್ಲಿ ಉಳಿಯುತ್ತೆ.
ಆ್ಯಂಡ್ ನಾನು ಜೆಇಇ ಮೇನ್ಸ್ ಎಕ್ಸಾಮಿನಲ್ಲಿ 96.95 ಪರ್ಸೆಂಟೈಲನ್ನು ಪಡೆದಿದ್ದೀನಿ. ಇದೆಲ್ಲ ನಮ್ಮ ಟೀಚರ್ಸು, ನಮ್ಮ ಪೇರೆಂಟ್ಸು, ನಮ್ಮ ಫ್ರೆಂಡ್ಸ್ ಸಪೋರ್ಟಿಂದಾನೇ ಸಾಧ್ಯ. ನಾನು 2 ವರ್ಷದಿಂದ ಕೋಚಿಂಗ್ ತಗೊತಾ ಇರೋದು ಜೆಇಇ ಮೇನ್ಸ್ಗೆ. ಬಹಳ ಚೆನ್ನಾಗಿ ಇಲ್ಲಿ ಕೋಚಿಂಗ್ ಕೊಡ್ತಾರೆ.
ಎಕ್ಸಾಮ್ಸು, ಪ್ರಾಕ್ಟೀಸು, ಎರರ್ಸು ಎಲ್ಲ ಇಲ್ಲಿ ನೀಟಾಗಿ ಕರೆಕ್ಟಾಗಿ ಮಾಡಿಸ್ತಾರೆ. ಟೈಮ್ ಟು ಟೈಮ್ ವರ್ಕ್ ಕೊಡ್ತಾರೆ, ಟೈಮ್ ಟು ಟೈಮ್ ಅಸೈನ್ಮೆಂಟ್ಸು ಕೊಡ್ತಾರೆ. ನಮ್ಮ ವರ್ಕನ್ನು ನಾವು ಏನು ಹೆಂಗೆ ಅಂತ ಎಲ್ಲ ಚೆಕ್ ಮಾಡ್ತಾರೆ. ಪರ್ಸ್ನಲಾಗಿ ಕೇರ್ ಇರುತ್ತೆ.
ನಾನು ಜೆಇಇ ಮೇನ್ಸಲ್ಲಿ 84.112 ಪರ್ಸೆಂಟೇಜನ್ನು ತೊಗೊಂಡಿದ್ದೀನಿ. ಇದೆಲ್ಲ ಸಾಧ್ಯ ಆಗಿದ್ದು ನಮ್ಮ principal sir dedication, hard work. ನಮ್ಮ ಟೀಚರ್ಸ್ ನಮಗೆ ಯಾವ ಥರ ಬೇಕೋ ಪರ್ಸ್ನಲ್ ಅಟೆನ್ಷನ್ ಕೊಟ್ಟು ನಮ್ಗೆ ಹೇಳ್ಕೊಡ್ತಾರೆ. ಮಾರ್ನಿಂಗ್ ಕ್ಲಾಸಸ್ಸು 7ಕ್ಕೆ ಸ್ಟಾರ್ಟ್ ಆಗುತ್ತೆ. 7 ಟು 5:20 ನಮಗೆ ಕ್ಲಾಸಸ್ನ ನೀಡಿ, ಮತ್ತು 6 ಟು 8 ನಮಗೆ ಸ್ಟಡಿ ಅವರ್ಸ್ ಇರುತ್ತೆ. ಆಗ ನಮಗೆ ಏನೇನು ಡೌಟ್ಸ್ ಇದೆಯೋ ಅದನ್ನೆಲ್ಲ ಕ್ಲಾರಿಫೈ ಮಾಡ್ಕೋಬೋದು. ಮತ್ತು ವೀಕ್ಗೆ 2 exams, CET, NEET, JEE mains ಎಲ್ಲನೂ ನಮ್ಗೆ ಮಾಡ್ತಾರೆ. ಅದರಿಂದ ನಮಗೆ ಎಲ್ಲಿ ನಾವು ಲ್ಯಾಗ್ ಆಗ್ತಾಯಿದ್ದೀವಿ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಸೊ ನಮಗೆ ಟೀಚರ್ಸ್ ಯಾವ ರೀತಿ ಬೇಕೋ ಆ ರೀತಿ ಸಪೋರ್ಟ್ ಮಾಡ್ತಾರೆ. ಯಾವ ಮೆಟೀರಿಯಲ್ ಬೇಕಾದರೂ ನಮ್ಗೆ ಕೊಡೋಕ್ಕೆ ಮುಂದಿರ್ತಾರೆ.
ಗುಡ್.